ಯಾರ ಆಹಾರ ಪದ್ಧತಿ ಬಗ್ಗೆ ನನಗೆ ಮಾತಾಡೋಕ್ಕೆ ಹಕ್ಕಿಲ್ಲ ಗುರು. ಹಂಗನ್ಬಿಟ್ಟು ಕಪ್ಪೆ ತಿಂತಾರ ಗುರು, ಕಪ್ಪೆ ಅಯ್ಯಪ್ಪ. ನಮ್ಮ ದೇಶದಿಂದ ಬಂದು ನಿಜವಾಗ್ಲೂ ಇವನ್ನೆಲ್ಲ ತಿನ್ಬೋದಾ ಅಂತ ನಾವು ಯೋಚನೆ ಮಾಡೋ ಟೈಮಲ್ಲಿ ಈ ಥರದೊಂದು ನಾಲ್ಕೈದು ಐಟಮು ನಾಲ್ಕೈದು ಪ್ರಾಣಿಗಳನ್ನ ತಿಂದಾಕ್ಬಿಡ್ತಾರೆ ಇಲ್ಲಿ. ನಿಜವಾಗ್ಲೂ ಶಾಕಲ್ಲೇ ಇದ್ದೀನಿ ಗುರು. ಥೈಲ್ಯಾಂಡ್ ದೇಶದಲ್ಲಿ ಮೊಸಳೆ ಟ್ರೈ ಮಾಡಿದ್ದೆ, ಮಲೇಷಿಯಾ ದೇಶದಲ್ಲಿ ಕಪ್ಪೆ ಟ್ರೈ ಮಾಡ್ಬಿಡವಾ.
ಅದೆಷ್ಟೇ ಚೆನ್ನಾಗಿದ್ರು ಆಗಲ್ಲ ಅದನ್ನು ತಿನ್ನಕ್ಕೆ.
ಇವಾಗ ಕಾಣಿಸ್ತಾ ಇರೋ sea food ಜೊತೆಗೆ ಕಪ್ಪೆದು ಚರ್ಮ ತೆಗೆದಿಟ್ಟವ್ರೆ, ನಿಮಗೆ ಕಾಣಿಸ್ತೈತಾ ಅಂತೇಳಿ ನಾನಂತೂ ಎಲ್ಲೈತೆ ಅಂತ ತೋರ್ಸಲ್ಲ. ನೀವು ಹೂ ಅಂದ್ಬಿಟ್ಟು ಅವ್ರ ಕೈಗೆ ಹತ್ತು ರಿಂಗೇಟ್ ಕೊಡ್ತು ಅಂದ್ರೆ ಕೆ ಎಫ್ ಸಿ ಚಿಕನ್ ಫ್ರೈಗಿಂತ ಸೂಪರ್ ಆಗಿ ಫ್ರೈ ಮಾಡಿ ಕೊಟ್ಬಿಡ್ತಾರೆ. ಯಾರಿಗೆ ಬೇಕು ಹೇಳಿ, ಇಂಡಿಯಾಕ್ಕೆ ಪಾರ್ಸಲ್ ತಗೊಂಬಂದು ಕೊಡ್ತೀನಿ. ಸುಮಾರು ದಿವಸದಿಂದ ಮಲೇಷಿಯಾ ದೇಶದ ಸುಮಾರು ವಿಡಿಯೋಗಳನ್ನ ನಿಮಗೆ ತೋರಿಸ್ತಾ ಇದೀನಿ. ಹಾಗೆ ನಿಮ್ಗೆಲ್ಲರಿಗೂ ಸಜೆಸ್ಟ್ ಮಾಡ್ತಾ ಇದೀನಿ, ಮಲೇಷಿಯಾ ದೇಶಕ್ಕೆ ಬಂದಾಗ ಈ ಜಾಗಗಳಿಗೆ ಹಂಡ್ರೆಡ್ ಪರ್ಸೆಂಟ್ ವಿಸಿಟ್ ಮಾಡಿ ಅಂತ. ಆದ್ರೆ ನಾನು ಈ ವಿಡಿಯೋದಲ್ಲಿ ಏನು ತೋರಿಸ್ತೀನಿ, ಈ ಜಾಗಕ್ಕಂತೂ ಹಂಡ್ರೆಡ್ ಪರ್ಸೆಂಟ್ ಬರಕ್ ಹೋಗ್ಬೇಡಿ. ಫ್ಯಾಮಿಲಿ ಜೊತೆ ಬರ್ತಿದ್ರೆ, ವಯಸ್ಸಾದವ್ರ ಜೊತೆ ಬರ್ತಿದ್ರೆ, ನಾನ್ ವೆಜ್ ತಿನ್ನೋರ್ಗೆ ಈ ಜಾಗಗಳಲ್ಲಿ ಸಿಗೋ ಐಟಮ್ಗಳನ್ನೆಲ್ಲ ನೋಡಿದ್ರೆ ತಲೆ ಸುತ್ತುತ್ತೆ. ಅದು ಪ್ಯೂರ್ ವೆಜಿಟೇರಿಯನ್ ಬಂದ್ಬಿಟ್ರೆ ಮುಗ್ದೆ ಹೋಯ್ತು, ತಲೆ ಸುತ್ತ ಬಿದ್ದೋಗ್ಬಿಟ್ಟಿರ್ತಾರೆ. ಆಮೇಲೆ ಎತ್ಕೊಂಡು ಹೋಗ್ಬೇಕಾಯ್ತು ಅವ್ರನ್ನ.
ಸೊ ಬಂದಿದ್ದಕ್ಕೆ ಥೈಲ್ಯಾಂಡ್ಗೆ ಹೋದಾಗ ಮೊಸಳೆ ತಿಂದಿದ್ದೆ, ಇವಾಗ ಆಕ್ಟೋಪಸ್ ಆರ ತಿನ್ಕೊಬಿಡವ. ಮುಂದೆ ಹೋಗವ, ಇನ್ನೂ ಸ್ಟ್ರೀಟ್ ಐತೆ, ಆಮೇಲೆ ನೋಡೋಣ ಏನು ಅಂತ.
ಎಲ್ರಿಗೂ ನಮಸ್ಕಾರ. ಸದ್ಯಕ್ಕೆ ನಾನು ಮಲೇಷಿಯಾ ದೇಶದ ಕುಲಾಲಂಪುರ್ನ Jalan Alor ಅನ್ನೋ ಒಂದು ಸ್ಟ್ರೀಟ್ಗೆ ಬಂದಿದ್ದೀನಿ, ಫುಡ್ ಸ್ಟ್ರೀಟ್ಗೆ. ವಿಡಿಯೋ ಸ್ಟಾರ್ಟಿಂಗ್ ಅಲ್ಲೇ ಹೇಳ್ಬಿಡ್ತೀನಿ, ಇಲ್ಲಿಗೆ ಬಂದು ಭಾರತೀಯರು ತಿನ್ನೋ ಐಟಮ್ಗಳು ಯಾವೂ ಇಲ್ಲ. ಆದ್ರೂ ಇಲ್ಲಿಯವರು ಯಾವ ತರ ಎಕ್ಸಾಟಿಕ್ ಫುಡ್ ಎಲ್ಲ ತಿಂತಾರೆ ಅಂತ ಒಂದ್ಸಲಿ ನೋಡ್ಬಿಡೋ ಬನ್ನಿ. ಇಲ್ಲಿ ಸಿಗೋ ನಾನ್ ವೆಜ್ ಫುಡ್ ಜೊತೆಗೆ ಈ ಹಣ್ಣನ್ನು ನಾವು ತಿನ್ನಕ್ಕಾಗಲ್ಲ, ಏನಕ್ಕೆ ಅಂತ ನಿಮ್ಗೆ ಗೊತ್ತಿದ್ರೆ ಕಮೆಂಟ್ ಮಾಡಿ ತಿಳಿಸಿ.
ಇದನ್ನಂತೂ ನಾನಂತೂ ತಿನ್ನಲ್ಲ ಗುರು, ಅದೇನಾರ ಹೋಗ್ಲಿ, ವಾಸನೆಗೆ ವಾಂತಿ ಬಂದ್ಬಿಡುತ್ತೆ. ಆಮೇಲೆ ನೆನ್ನೆ ತಿಂದಿರೋದು ವಾಸನೆ ವಾಪಸ್ ಬಂದ್ಬಿಡುತ್ತೆ.
ಹೌದು.
ಹಾ ಹಾ ಹಂಗೆ, ಅಯ್ಯೋ ವಾಂತಿನೇ ಬಂದ್ಬಿಡುತ್ತೆ.
ಹಂಗ ಟೇಸ್ಟ್ ಮಾಡಿದ್ರ ನಿನ್ನೆ?
ಇದು ಥೈಲ್ಯಾಂಡಲ್ಲಿ ತಿಂದ್ಬಿಟ್ಟು ಭಯಂಕರ ವಾಂತಿ ಮಾಡಿ ಇದು.
ಮಲೇಷಿಯಾಗೆ ಬಂದಾಗಿಂದ ಫಸ್ಟ್ ಟೈಮ್ ಒಬ್ರು ಕನ್ನಡಿಗರು ಸಿಕ್ಕಿದ್ರು, ಕರ್ನಾಟಕದಿಂದ ಟೂರ್ಗೆ ಬಂದವರಂತೆ. ಅವ್ರ ಹತ್ರ ಮಾತಾಡೋ ಎಕ್ಸೈಟ್ಮೆಂಟಲ್ಲಿ ಅವ್ರನ್ನ ವೀಡಿಯೋ ಮಾಡೋದೇ ಮರ್ತ್ಬಿಟ್ಟೆ. ಎಕ್ಸೈಟ್ಮೆಂಟಲ್ಲಿ ಈ ಥರ ಸಂಭವಗಳೆಲ್ಲ ಆಗ್ತಾ ಇರುತ್ತೆ. ನೋಡಿ ಇಲ್ಲಿ ಪರೋಟ ಒಳಗೆ ಏನೇನೋ ತುರುಕ್ತಾವ್ರೆ. ಸೊ ಪರೋಟ ಅನ್ನಲ್ಲ, ಇದು ಯಾವುದೋ Chinese restaurant. So non veg stuff ಎಲ್ಲ ಒಳಗಡೆ ತುಂಬಿಟ್ಟು ಏನೋ ರೊಟ್ಟಿ ಗೀಟಿ ಥರ ಮಾಡ್ಕೊಡ್ತಾವ್ರೆ. ಚೈನೀಸ್ ರೆಸ್ಟೋರೆಂಟಲ್ಲಿ ನಾವು ತಿನ್ನೋ ಅಂಥ ಐಟಮ್ ಖಂಡಿತ ಇರುತ್ತೆ ಅಂತ ನಾನಂತೂ ಎಕ್ಸ್ಪೆಕ್ಟ್ ಮಾಡಲ್ಲ. ನೋಡಿ ಚಿಕನ್ ಇದೆಯಂತೆ, ಅದ್ರ ಪಕ್ಕ ಇನ್ನೊಂದು ವಸ್ತು ಇದೆ ನೋಡಿ. ಸೊ ಇದನ್ನೆಲ್ಲ ನಾವು ಮುಟ್ಟೋದು ಇಲ್ಲ, ತಿನ್ನೋದು ಇಲ್ಲ, ನೋಡೋದು ಇಲ್ಲ. ಹಂಗಾಗಿ ಇಲ್ಲಿಂದ ಒಟ್ಬಿಡೋ ಬನ್ನಿ, ತಡ ಮಾಡ್ದೆ. ಇವಾಗ ಹೊರಗಡೆ ಹೋದಾಗ, ವಿದೇಶಕ್ಕೆ ಹೋದಾಗ ಏನಾದ್ರು ಕ್ರೇಜಿ ಆಗಿರೋ ವಿಶ್ವನ ನೋಡಬೇಕು, ಮಾಡಬೇಕು. ಹಂಗನ್ಬಿಟ್ಟು ಏನೇನೋ ಸಿಕ್ಕಿದ್ದೆಲ್ಲ ತಿನ್ನಬಾರ್ದು. ಸೊ ಹಂಗಾಗಿ ನೋಡ್ಬಿಟ್ಟು ನೋಡ್ಬಿಟ್ಟು ಹಂಗೆ ಬರ್ತಾಯಿನಿ ನಿಮಗೂ ತೋರಿಸ್ಕೊಂಡು. ನನಗೆ ಈ ಫುಡ್ ಸ್ಟ್ರೀಟ್ ನೋಡ್ತಾ ಇದ್ರೆ ಯಾವುದೋ ಚೈನಾದು ಇನ್ಫ್ಲುಯೆನ್ಸ್ ಇರೋ ಫುಡ್ ಸ್ಟ್ರೀಟ್ ಥರ ಇದೆ ಇದು. ಎಲ್ಲರೂ ಚೈನಾದವರೇ ಈ ಥರದ್ದೆಲ್ಲ ಬೇಯಿಸ್ತವ್ರೆ ಅಂತ ಡೌಟು. ಮಲೇಷ್ಯಾದವ್ರು ಈ ಥರದ್ದೆಲ್ಲ ಐಟಮ್ಗಳೆಲ್ಲ ತಿಂತಾರ ಅಂತ ನಿಜವಾಗ್ಲೂ ನನಗೆ ಗೊತ್ತಿಲ್ಲ. ಸುಮಾರು ಜನ ನನ್ನ ವೀಡಿಯೋಗಳನ್ನ ಮಲೇಷ್ಯಾದಲ್ಲಿರೋ ಕನ್ನಡಿಗರು ನೋಡ್ತವ್ರೆ. ನೀವೇ ಹೇಳ್ಬೇಕು, ಮಲೇಷ್ಯಾದ ಜನಗಳು ಈ ಥರದ್ದೆಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಫುಡ್ನೆಲ್ಲ ಟ್ರೈ ಮಾಡ್ತಾರಾ, ತಿಂತಾರಾ ಅಂತ. ಸೊ ಥೈಲ್ಯಾಂಡಲ್ಲಿ ನಾವು ನೋಡಿದೀವಿ, ಅಲ್ಲಿ ಏನು ಬೇಕಾದ್ರೂ ತಿಂದಾಕ್ಬಿಡ್ತಾರೆ. ಸೊ ಇಲ್ಲೂ ಹಂಗೆ ಇದೆಯಾ ಅಂತ ಮಿಸ್ ಮಾಡದೆ ಕಮೆಂಟ್ ಮಾಡಿ ತಿಳಿಸಿ ನಿಮಗೆ ಗೊತ್ತಿದ್ರೆ.
ಲೆಫ್ಟ್ಗೆ ರೈಟ್ಗೆ ಹಿಂದೆ ಮುಂದೆ ನೋಡ್ತಾ ಇದ್ರೆ ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಕಾಣಿಸ್ತಾ ಇರುತ್ತೆ. ನಮ್ಮೂರ್ನ ಫುಡ್ ಸ್ಟ್ರೀಟ್ಗೆ ಹೋಗ್ಬಿಟ್ರೆ ಹೆಂಗೆಲ್ಲ ಕಾಣಿಸುತ್ತೆ, ಬಜ್ಜಿ, ವಡೆ, ಪಾನಿಪುರಿ, ಗೋಬಿ, ಮಸಾಲ್ ಪುರಿ, ಚುರ್ಮುರಿ ಅಂತ. ಇಲ್ಲಿ ಆರದು, ತೇಲದು, ಮುಳುಗದು, ಈಜದು ಎಲ್ಲವೂ ಕಾಣಿಸ್ತಾ ಇರುತ್ತೆ. ಮನುಷ್ಯರು ಮಾಂಸ ಬಿಟ್ಬಿಟ್ಟು ಬೇರೆ ಎಲ್ಲ ಸಿಗುತ್ತೆ ಅನ್ಸುತ್ತೆ ಇಲ್ಲಿ. ಸದ್ಯಕ್ಕೆ ಇದು sea food. ಸೀ ಫುಡ್ಡಲ್ಲೂ ನಾವು ತಿನ್ನೋದಿಲ್ಲ, ಬೇರೆ ಬೇರೆ ಎಲ್ಲ ಐತೆ. ಮಿಸ್ಟರ್ ಬಿಂದು ಕಾಮಿಡಿ ವಿಡಿಯೋ ಎಲ್ಲ ನೋಡಿದ್ರೆ ಒಂದು sea food ಆರ್ಡರ್ ಮಾಡ್ಬಿಟ್ಟು ಕಪ್ಪೆ ಚಿಪ್ಪಲ್ಲಿ ಸೊ ಕವರ್ಕೊಂಡು ಹಸಿ ಹಸಿದೆ ತಿಂತಾರಲ್ಲ, ಸೊ ಆ ಐಟಮ್ ಎಲ್ಲ ಅವೇ ಗುರು. ಮುಂದೆ ಒಳ್ಳೆ ಫ್ರಾನ್ಸು, ಸ್ಕ್ವಿಡ್ಡು, ಆಕ್ಟೋಪಸ್ಸು ಈ ಥರದ್ದೆಲ್ಲ ಐತೆ. ಈ ಥರದ್ದೆಲ್ಲ ಬೇಕಾದ್ರೆ ಟ್ರೈ ಮಾಡ್ಬೋದು. ಬಟ್ ಇವ್ರು ಹಾಕೋ ಮಸಾಲೆ ಎಲ್ಲ ಐತಲ್ಲ, ಅದನ್ನ ನಮ್ಮ ಕೆಲ ಸೆಟ್ಟೇ ಆಗಲ್ಲ. ಎಲ್ಲ ಸ್ವೀಟ್ ಸ್ವೀಟ್ ಆಗಿರುತ್ತೆ, ಬಾಯಿಗೆ ಹಾಕೋದು ಅಂದ್ರೆ ವಾಂತಿ ಆಗುತ್ತೆ, ಆ ಕಂಡೀಷನ್ ಇರುತ್ತೆ. ಊಟಕ್ಕೆ ಹಂಗೆಲ್ಲ ಅನ್ಬಾರ್ದು, ಏನು ಮಾಡ್ತೀರಾ, ಇವ್ರು ಹಾಕೋ ಮಸಾಲೆಗೆ ಹಂಗಿರುತ್ತೆ. ಅದನ್ನೆಲ್ಲ ತಿಂದು ಅನುಭವಿಸಿದವ್ರಿಗೆ ಗೊತ್ತಾಗುತ್ತೆ ಸೊ ಪರಿಸ್ಥಿತಿ ಏನು ಅಂತ. ಅವರ ಆಹಾರ ಅವರ ಹಕ್ಕು. ನಾವು ನೋಡ್ಕೊಂಡು ಹೋಗಿ ಬಂದಿರೋರು ಸೈಲೆಂಟಾಗಿ ನೋಡ್ಕೊಂಡು ಹೋಗವ, ನಿಮಗೂ ತೋರ್ಸ್ಕೊಂಡು ಹೋಗವ ಬನ್ನಿ. ಚೈನಾದವರು ಕಪ್ಪೆನೂ ತಿಂತಾರೆ ಅಂತ ಕೇಳಿದ್ದೆ ಗುರು. ಇವಾಗ Malaysia ದೇಶದಲ್ಲಿ ನೋಡ್ಬಿಟ್ಟೆ, ಅಯ್ಯಪ್ಪ, ಯಾರಾದ್ರೂ ಅಪ್ಪಿ ತಪ್ಪಿ ಕಪ್ಪೆ ಏನಾರ ತಿಂದಿದ್ರೆ ಹೆಂಗಿರುತ್ತೆ ಅಂತ ಮಿಸ್ ಮಾಡದೆ ಕಾಮೆಂಟ್ ಮಾಡಿ ತಿಳಿಸಿ. ನಾನಂತೂ ಕೋಟಿ ಕೊಟ್ಟರು ತಿನ್ನಲ್ಲ ಅದನ್ನ. ನನ್ನ ಮುಂದೆ ಇವಾಗ ಕಪ್ಪೆ ಕಾಣಿಸ್ತಾ ಇದೆ, ಹತ್ತು ರಿಂಗೇಟ್ ಕೊಟ್ರೆ ಕೊಡ್ತಾರಂತೆ. ಖಂಡಿತ ನಾನು ಎಲ್ಲೈತೆ ಅಂತ ತೋರ್ಸಲ್ಲ, ನೀವೇ ಬೇಕಾದ್ರೆ ಹುಡುಕ್ಬಿಟ್ಟು ನೋಡ್ಕೊಂಬಿಡಿ. ಸಿಪ್ಪೆ ತೆಗೆದಿಟ್ಟವ್ರೆ. ಕಪ್ಪೆ ಕರ ಕರ ತುಪ್ಪ ಗಲಿಬಿಲಿ ಅನ್ಕೊಂಡು ಈ ಜಾಗ ಬಿಟ್ಬಿಟ್ಟು ಓಡೋಗೋ ಬನ್ನಿ ಮೊದಲು. ಈ ತರಕಾರಿ ಎಲ್ಲ ಕಪ್ಪೆಗೆ ಆಹಾರ ಕೊಡಕ್ಕಿಟ್ಟವ್ರೆ ಇಲ್ಲ ನಮ್ಗಿಟ್ಟವ್ರೆ ಅಂತ ಗೊತ್ತಾಗ್ತಿಲ್ಲ. ಮುಂದೆ ಬೋರ್ಡ್ ಬೇರೆ ಕಾಣಿಸ್ತಾ ಇದೆ, ಈ ಜಾಗದಿಂದ ಹೋಗ್ಬಿಡವ ಬೇಗ ಅಂತ ಅನಿಸ್ತೈತೆ. ಸೊ ಬನ್ನಿ ಎಸ್ಕೇಪ್ ಆಗ್ಬಿಡವ, ಜಾಸ್ತಿ ಆಯ್ತು ಕಪ್ಪೆ ಮ್ಯಾಟ್ರೆ.
ಭಯಂಕರ ಐತೆ, ನಮ್ಗೆ ಅರ್ಥ ಆಗಲ್ಲ ಅಷ್ಟೇ. ಇಲ್ಲೆಲ್ಲ ನಮ್ಮ ಇಂಡಿಯನ್ಸ್ ಎಲ್ಲ ಬರೋದೇ ಇಲ್ಲ ಅನ್ಸುತ್ತೆ. ನೋಡೋದು ಯಾರು ಕಾಣಿಸ್ತಾ ಇಲ್ಲ. ಏನು ನೋಡಿದ್ರು ಅದೇ ವಿಚಿತ್ರ ವಿಚಿತ್ರ ಐಟಮ್ಗಳು.
ಆಂಟಿ ಚೆನ್ನಾಗವ್ರ, ಇಲ್ಲೇ ತಗೊಳವಾ ಆಕ್ಟೋಪಸ್ನ? Hello, one how much? Twenty. Okay okay okay. ಹಾಂ, one octopus, octopus one, ಹಾಂ ಒನ್. ಸೊ ಆಕ್ಟೋಪಸ್ ಟ್ರೈ ಮಾಡ್ಬಿಡವ. ಏನು you give me like a chocolate candy. So chocolate ಕೊಟ್ಟಾಗ ಕೊಟ್ಬಿಟ್ಟ ಗುರು ಕೈಗೆ ಹಂಗೆ ಎತ್ತಿ. ಆಕ್ಟೋಪಸ್ ತಿನ್ಬಿಡವ, ತಿನ್ನವ ಆಕ್ಟೋಪಸ್ನ. ಒಂದ್ ಪೀಸ್ ಎಷ್ಟಾಗತ್ತೆ ಅಷ್ಟು ತಿಂತೀರ ಅಷ್ಟೇ. ಏನೋ ಕರಮ್ ಕರಮ್ ಅಂತ ಐತೆ. ಅವ್ರು ಹಾಕೋ ಮಸಾಲೆ ಅಷ್ಟು ಚೆನ್ನಾಗಿಲ್ಲ, ನಾವ್ ಹಾಕೋದು ಚೆನ್ನಾಗಿರುತ್ತೆ. ಒಂಥರ ಇದು ಫಿಶ್ ಸಾಸೇನೋ ಹಾಕ್ಬಿಟ್ಟವ್ರೆ ಅನ್ಸುತ್ತೆ, ಒಂಥರ ಅದ್ರ ಸೀಗಡಿ ವಾಸನೆ ತರ ಹೊಡಿತೈತೆ. ಹೊಟ್ಟೆ ಒಳಗೆ ಆಕ್ಟೋಪಸ್ ಓಡಾಡ್ತೈತೆ. ಅವ್ರು ಹಾಕಿರೋ ಸಾಸಿಂದ ತಿನ್ನಕ್ ಆಗ್ತಿಲ್ಲ ಅಷ್ಟೇ. ಸೊ ಇಲ್ಲ ಅಂದ್ರೆ ತಿನ್ಕೋಬೋದಿತ್ತು. ನಮ್ಮ ಮಸಾಲೆ ಬಿದ್ದಿದ್ರೆ ಸೂಪರ್ ಆಗಿ ತಿನ್ಕೊಬಿಡ್ಬೋದಿತ್ತು.
ಜಾಗದಲ್ಲಿ ಏನೇನೋ ಐಟಮ್ಗಳು ಸಿಗ್ತಾ ಇತ್ತಲ್ಲ, ಅದೇ ರೀತಿ ನಮ್ದು ಪಾನಿಪುರಿ, ಮಸಾಲೆ ಪುರಿ, ಚಾಟ್ ಐಟಮ್ಗಳು, ಸೊ ಬಜ್ಜಿ ಗಿಜ್ಜಿ, ವಡೆ, ಟೀ ಹಂಗೆಲ್ಲ ಸಿಕ್ಬಿಟ್ಟಿದ್ರೆ ಕುತ್ಕೊಂಡು ತಿನ್ಬೋದಿತ್ತು ಗುರು. ಈ ಐಟಮ್ಗಳು ನೋಡಕ್ಕೆ ಭಯ ಆಯ್ತದೆ, ಇನ್ ತಿನ್ನೋದೆಲ್ಲಿ ಬಂತು? ಆಕ್ಟೋಪಸ್ ತಿಂತಿರೋದೇ ಕತೆ, ಹೊಟ್ಟೆ ಒಳಗೆ ಆಕ್ಟೋಪಸ್ ಓಡಾಡ್ತೈತೆ. ಸೊ ಅದಕ್ಕೆ ಟೇಸ್ಟ್ ಟೇಸ್ಟ್ ಹೋಗ್ಲಿ ಅಂದ್ಬಿಟ್ಟು ಹಣ್ಣು ತಗೊಂಡಿದ್ದೀನಿ.
ಯಾವುದೇ ಮುಚ್ಚುಮರೆ ಇಲ್ಲದೆ, ಫಿಲ್ಟರ್ ಇಲ್ಲದೆ ಈ ವಿಡಿಯೋನ ತೋರಿಸಿದ್ದೀನಿ. ವಿಡಿಯೋನಾರ ಇಷ್ಟ ಆಯಿತು ಅಂದರೆ ಮಿಸ್ ಮಾಡದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಫೇಸ್ಬುಕ್ಕಲ್ಲಿ ನೋಡದೆ ಫಾಲೋ ಮಾಡೋದಂತೂ ಮರೆಯೋಕ್ಕೆ ಹೋಗ್ಬೇಡಿ. ಚಾನಲ್ ನಿಮ್ಗೆ ಗೊತ್ತಲ್ವಾ, travel Food in kannada ಅಂತ. ನಾನು ನಿಮ್ಮ ಆರ್ವಿ, ನಮಸ್ಕಾರಗಳು.